ಆ ಈ ಪ್ರೇಮ ಗೀತೆಯೋ ನಿನಗಾಗಿ ಹಾಡುವೆ, ಈ ಪ್ರೇಮ ಗೀತೆಯೋ ನಿನಗಾಗಿ ಹಾಡಿದೆ.
ಈ ಪ್ರೇಮ ಗೀತೆಯೋ ನಿನಗಾಗಿ ಹಾಡುವೆ, ಈ ಪ್ರೇಮ ಗೀತೆಯೋ ನಿನಗಾಗಿ ಹಾಡುವೆ.
ಆ ಹೃದಯ ಸಾಕ್ಷಿಯಾಗಿ, ಮನವ ಸಾಕ್ಷಿಯಾಗಿ ನಿಜವ ನುಡಿಯಲು ಈ ಪ್ರೇಮ ಗೀತೆಯೋ ನಿನಗಾಗಿ ಹಾಡಿದೆ, ಈ ಪ್ರೇಮ ಗೀತೆಯೋ ನಿನಗಾಗಿ ಹಾಡಿದೆ.
ಹೃದಯ ಸಾಕ್ಷಿಯಾಗಿ ಮನವ ಸಾಕ್ಷಿಯಾಗಿ ನಿಜವ ನುಡುವೆನೋ, ಈ ಪ್ರೇಮ ಗೀತೆಯೋ ನಿನಗಾಗಿ ಹಾಡುವೆ, ಈ ಪ್ರೇಮ ಗೀತೆಯೋ ನಿನಗಾಗಿ ಹಾಡುವೆ.
ಈ ನಿನ್ನ ಮೋಹ ಎಂದೆಂದು ಮರೆತಿರಲು,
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 ಹೃದಯ ಸಾಕ್ಷಿಯಾಗಿ ಮನವ ಸಾಕ್ಷಿಯಾಗಿ ನಿಜವ ನುಡಿಯಲು ಈ ಪ್ರೇಮ ಗೀತೆಯೋ ನಿನಗಾಗಿ ಹಾಡಿದೆ, ಈ ಪ್ರೇಮ ಗೀತೆಯೋ ನಿನಗಾಗಿ ಹಾಡುವೆ.
ಹೃದಯ ಸಾಕ್ಷಿಯಾಗಿ ಮನವ ಸಾಕ್ಷಿಯಾಗಿ ನಿಜವ ನುಡುವೆನು, ಈ ಪ್ರೇಮ ಗೀತೆಯೋ ನಿನಗಾಗಿ ಹಾಡುವೆ, ಈ ಪ್ರೇಮ ಗೀತೆಯೋ ನಿನಗಾಗಿ ಹಾಡುವೆ.
ಈ ನಿನ್ನ ಮೋಹ ಆ ಸ್ವರ್ಗವಾಗಲಿ,
ಈ ನಿನ್ನ ಮೋಹ ಆ ಸ್ವರ್ಗವಾಗಿದೆ,
ಈ ನಿನ್ನ ಮೋಹ ಆ ಸ್ವರ್ಗವಾಗಲಿ,
ಈ ನಿನ್ನ ಮೋಹ ಆ ಸ್ವರ್ಗವಾಗಲಿ.
ಹೃದಯ ಸಾಕ್ಷಿಯಾಗಿ ಮನವ ಸಾಕ್ಷಿಯಾಗಿ ನಿಜವ ನುಡಿಯಲು ಈ ಪ್ರೇಮ ಗೀತೆಯು ನಿನಗಾಗಿ ಹಾಡಿದೆ, ಈ ಪ್ರೇಮ ಗೀತೆಯ ನಿನಗಾಗಿ ಹಾಡಿದೆ.
ಹೃದಯ ಸಾಕ್ಷಿಯಾಗಿ ಮನವ ಸಾಕ್ಷಿಯಾಗಿ ನಿಜವ ನುಡಿವೆನು, ಈ ಪ್ರೇಮ ಗೀತೆಯು ನಿನಗಾಗಿ ಹಾಡುವೆ, ಈ ಪ್ರೇಮ ಗೀತೆಯು ನಿನಗಾಗಿ ಹಾಡುವೆ.
ಆ ಸಂಘ ನಮ್ಮ ರಂಗ ಮಂಚಕ್ಕ ಹೋಗುನು ನಡಿವಂತರಾಗಿರಿ.
ಹಾ
ಆ ಸಂಘ ಮಂಚಕ್ಕ ಹೋಗುನು ನಡಿರಿ, ಪ್ರಿಯ ಮಂಚಕ್ಕ ಹೋಗುನು ಬಾರೆ, ಭೋಗವಿಲ್ಲಾಸ ಮಾಡೋನು ಕೂಡಿ.
ಸಂಗ ಮಂತಕ ಹೋಗೋನು ಬಾರೋ, ಪ್ರಿಯ ಮಂತಕ ಹೋಗೋನು ನಡಿರಿ, ಭೋಗ ವಿಲ್ಲಾಸ ಮಾಡೋನು ಕೂಡಿ.
ಹಾಲಿ ಕೆಟ್ಟಂಗ ಹೆಬ್ಬೆ ಕಣ್ಣಿಗೆ ಬಂದಂಗೋ ಜಂಪ,
ಹಾಲಿಗೆ ಹಾಕ್ತಂಗೋ ಯಪ್ಪ ಕಣ್ಣಿಗೆ ಬಂದಂಗೋ ಜಂಪ,
ಹಾಲಿ ಕೆಟ್ಟಂಗ ಹೆಬ್ಬೆ ಕಣ್ಣಿಗೆ ಬಂದಂಗೋ ಜಂಪ.
ಹಾಲಿಗೆ ಹಾಕ್ತಂಗೋ ಯಪ್ಪ ಕಣ್ಣಿಗೆ ಬಂದಂಗೋ ಜಂಪ.
ಸಂಗ ಮಂಚಕ್ಕ ಹೋಗುನು ಬಾರೋ, ಪ್ರಿಯ ಮಂಚಕ್ಕ ಹೋಗುನು ಬಾರೋ, ಭೋಗವಿಲ್ಲಾಸ ಮಾಡೋನು ಇಬ್ಬರು ಕೂಡಿ.
ಸಂಗ ಮಂತಕ ಹೋಗೋನು ನಡಿರಿ, ಪ್ರಿಯ ಮಂತಕ ಹೋಗೋನು ಬಾರೋ, ಭೋಗ ವಿಲ್ಲಾಸ ಮಾಡೋನು ಕೂಡಿ.
ಏನೋ ಪರಪನ ಪರಪನ ಊರ ಕಡೆ ಸುದ್ದಿ ಹೆಂಗೋ?
ಹಾ ಏನು ಅಣ್ಣ, ಊರಾಗ ಈಗ ಪಡ ಸದ್ಯ ಚಲೋ ಆಗ್ಯಾವ.
ಹಾ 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 ಹಾ
ಪಡ ಕೆತ್ತಾರ ಪಡ ಕೆತ್ತಾರ, ಗಾಣಕ್ ಹೋದಾರ ಗಾಣಕ್ ಹೋಗಿದಾರ. ಮತ್ತ ಈಗ ಈ ಸಿದ್ದರಾಮಯ್ಯ ಈ ಡ್ಯಾಮ್ ತೆಗದಲ್ಲ 300 ರೂಪಾಯಿ ಚೆಂಚಾಕ ಮಲ್ಕೊಂಡ್ ಬರೋದ.
ಹಾ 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 ಇದ 300 ರೂಪಾಯಿ ಪಗಾರ. ಹಾ ಹಾ ಚಂದ ಚಂದಾಕ ಮಲ್ಕೋದ, ಬ್ಯಾತಾನಕ ಗುದ್ದಾಡೋದ.
ಹಾ, ಇದು ಉದ್ಯೋಗ ಕೆಲಸ ಇದ ನಡೆದೈತಣ್ಣ.
ಹಾ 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 ಏ ಅಣ್ಣ, ಏನಪ್ಪ ಇದ ಸುದ್ದಿ ನಡ್ತದ, ಮತ್ತೇನ್ ಬ್ಯಾರೆ ನಡ್ದೈತೋ?
ಹಾ, ಏ ಅಣ್ಣ, ಮತ್ತೊಂದು ಸುದ್ದಿ ನಡೆದೈತಿ ಬಿಡ್ಕರೆ,
ಹಾ ಏನೋ ಪರಪನ ಗಚ್ಚಿವಾಗಿ ಹೇಳ್ಬೇಕಾಯ್ತು ನೋಡು.
ಅದನ್ನ ಹೇರ ದೊಡ್ಡ ನಿಗ್ರ ಐತಿವಪ್ಪ.
ಏನೋ ಪರಪನ ಅಂತದೇನು?
ಅದು ಏನೈತಿ ಅಂದ್ರ
ಹಾ
ಮೇಲ್ಮಣಿ ಸಂಜ್ಞಾನಿ ಮೇಲ ಲಗಳೇರ ಗಂಗಾದೇಕೆ 3 ತಿಂಗಳಾತ್ ನೋಡು.
ಹಾ ಹಾ ಏನೋ ಪರಪನ ಇದ ಮಸ್ತ್ ಐತೇನೋ?
ಏ ಬ್ಯಾಗಾರಿ, ಈ ಮಾತು ಸತ್ತಿದ್ದಾಗನ ಇಲ್ಲಿ ಹೇಳಕ್ ಬಂದಣ್ಣ.
ಹಾ ಏನೋ ಪರಪನ ನಮ್ಮ ಈರಪ್ಪನ ಹೋಗಿ ಹೇಳ್ತಾನು, ಉಂಡ ಮನಿ ಜಂತಿ ಅನ್ಸಂಗ ಆಯ್ತ.
ಹಾ ಹಾ, ಬಿಡ್ತಿ
ಎಲ್ಲರ ಕೈ ಮತ್ತ ಅವ್ರ ಮನ್ಯಾಗ ನಾ ನಿಗ್ರ ಐತೆ.
ನಿಗರ ಆಗ್ತೈತೆ, ಮತ್ ಹೇಳ್ತಿ ಸಂಜ್ಞಾನ್ ರುಂಡ್ ಹೋಗ್ತೈತೆ,
ಹಾ ಉಂಡ ಮನಿ ಹೇಳಿದ್ರಕ ಆ ಸಂಜ್ಞಾನ್ ರುಂಡ್ ಹೋಯ್ತ.
ಏರ ಸಂಜ್ಞಾನ್ ರುಂಡ್ ಹೋಗ್ತೈತೆ.
ಏನಾದ ಇಲ್ಲ ಈಗಿಂದ ಇಲ್ಲ ಹೋಗ್ಯ, ನಾನ ಇದಕ್ಕಿದಂಗ ಹೋಗ್ಯ ನಮ್ಮ ಈರಪ್ಪನ ಮುಂದ ನಾ ಹೋಗ್ಯ ಬಿಡ್ತ ನೋಡು.
ಹಾ, ಇದಕ್ಕಿದ್ದಂಗೆ ಹೇಳೋಗ. ಹಾ, ಹೇಳೇ ಬಿಡ.
ಹೇಳ ಬೇಗಾರಿ, ಭಾಳ ಕೆಲಸ ಏನೈತಿ ಹೇಳ್ಬೇಕು.
ಏನು ಈರಪ್ಪನ ಹೇಳ್ತಿ ಉಂಡು ಮನಿ ಜಂತಿ ಹಂಗ ಐತ, ಹೇಳಿದ್ರಕ ಗಂಡಂತಿ ಜನ್ಮ ಹಂಗ ಆಯ್ತು ನೋಡು.
ಏನೋ ಬೇಗಾರಿ, ನೀ ಸತ್ಯವಾಗಿ ಹೇಳ್ಬೇಕು ನೋಡು ಬೇಗಾರಿ.
ಏನೋ ಈರಪ್ಪನ ಬರೇ ನಮ್ಮ ಊರ ಸಂಘ ಗಂಗೆ ಸಂಘ ಗಂಗೆ ಅನ್ನತ್ತಾರ ನೋಡು.
ಏನೋ ಬೇಗಾರಿ, ಈ ಮಾತು ಬಂದು ನಿಜ ಇರ್ಬೋದು.
ಏನೋ ಈರಪ್ಪನ ಈ ಮಾತು ಮಾತ್ರ ಸಾಹಿತ್ಯ ಐತ್ ನೋಡು.
ಏನೋ ಬೇಗಾರಿ, ಇದ್ರ ಇರ್ಲಿ, ನಾವೆಲ್ಲ ಊರಿಗೆ ಹೋಗೋಣ ನೋಡು.
ಹಾ ಏನು ಈರಪ್ಪನ ಎಲ್ಲ ಕೈಲಿ ಹೋಗ್ಬಂದ್ರು.
ಹೇಳೋ ಬೇಗಾರಿ ನೀ ಆದ್ರ ನಾವು ಹೇಳಬೇಕಾರಿ ನಾವಾದ್ರ ಮನುಷ್ಯನಕ್ಕೆ ಬಂದು ಹೇಳಬೇಕಾರಿ ನಾವಾದ್ರೆ ಬಹಳ ತಗ್ತಾನು ನೀ ಆದ್ರೆ ಗಚ್ವಾಗಿರ್ಬೋದು ನಾವು ಬೇಕಾರಿ.
ಹಾ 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 ಹಾ. ಏನೋ ಈರಪ್ಪಣ್ಣ, ನೀನ್ ಹೇಳಿಕೆ ಪ್ರಕಾರ ನಾನು ಗಚ್ಚವಾಗಿ ನಿಂತಿದ್ದ ನೋಡು.
ಹೇಳಬೇಕಾರಿ ನಾಡು ಕಡೆ ಆದಂಗ ಆದ್ರ ಹೇಳಬೇಕಾರಿ ಕರೆ ಬರುತ್ತೆ ನಾವು.
ಹಾ ಹಾ. ಏನೋ ಈರಪ್ಪಣ್ಣ, ನಾಯಿಗೆ ನಾನು ಗಚ್ಚವಾಗಿ ನಿಂತಿದ್ದ ನೋಡು.
ಹೇಳ ಪ್ರಾಕಾತಿ ಪ್ರಾರ್ಥಂದ್ರಿ ಒಳಗಿದ್ರೆ ಹೊರಗ ಬರುತ್ತೆ ಕಾಕ. ಹೇಳ ಗಂಗೆ ಒಳ್ಳೆ ಮಾತಿನ ಬಾಳ ತೆಗ್ತೀನ ಅಥವಾ ವಾತು ಮುರಿ ಐತಿನ? ಹೇಳ ಮತ್ತೆ ಹೇಳ್ತೀನಿ ಕೇಳ್ತೀರಿ.
ಇದ್ದಾಳಪ್ಪ
ಗಂಗೆ ಒಳಗ ಕದ ತಗಿ ಒಳೋ ನಮಗ ಬಂದ ನಿಂತಳಪ್ಪ. ಗಂಗೆ ಒಳಗ ಕದ ತಗಿ ಒಳೋ ನಮಗ ಬಂದ ನಿಂತ ಬಾಳ ತತ್ತ ಬಾಗಿಲ್ ಹೊರಗಾನ.
ಏನ್ ಮಾಡ್ತಿದ್ದಾಳಪ್ಪ ಗಂಗಿ ಒಳಗ ಕದ ತೆಗಿ ಒಳ್ಳು ಎನಗ.
ಹೊಡಿ ಹೊಡಿ ಹೊಡಿ.
ಏನ್ ಮಾಡ್ತಿದ್ದಾಳಪ್ಪ ಗಂಗಿ ಒಳಗ ಕದ ತೆಗಿ ಒಳ್ಳು ಎನಗ. ಬಂದ ನಿಂತ ಬಾಳೋ ತಾತ ಬಾಗಿಲ್ದಾಗ.
ಏನ್ ಮಾಡ್ತಿದ್ದಲ್ಲಪ್ಪ
ಗಂಗೆ ಒಳಗ ಕದ ತಗಿ ಒಳೋ ನಮಗ ಬಂದ ನಿಂತ ಬಾಳ ತತ್ತ ಬಾಗಿಲ್ ಹೊರಗ. ಕಡೆ ಬರುತ್ತೆ ನಾವು.
ಏನ್ ಮಾಡ್ತಿದ್ದಾಳಪ್ಪ ಗಂಗಿ ಒಳಗ ಕದ ತೆಗಿ ಒಳ್ಳು ಎನಗ. ಬಂದ ನಿಂತ ಬಾಳೋ ತಾತ ಬಾಗಿಲ್ದಾಗ. ಕಿಟಕಿ ನೋಡಲೇನು ಕಿಡಿಕ್ಯಾಗ,
ಬಂದ ನಿಂತ ಬಾಳ ತಾತ ಬಾಗಿಲ್ ಹೊರಗ.
ಅಣಕಿ ಗಿಣಕಿ ನೋಡಲೇನು ಕಿಡಿಕ್ಯಾಗ, ಬಾಗಿಲ ಸುಳಿಕ್ಯಾಗ.
ಚಂದ್ರ ಹೋಗಿ ನಿಂತನು.
ಬಂದ ನಿಂತ ಬಾಳೋ ತಾತ ಬಾಗಿಲ್ದಾಗ.
ಕಿಡಿಕ್ಯಾಗ ಬಾಗಿಲ ಸುಳಿಕ್ಯಾಗ ಬಂದ ನಿಂತ ಬಾಳ ತಾತ ಬಾಗಿಲ್ ಹೊರಗ. ಕಡೆ ಬರುತ್ತೆ ನಾವು.
ಅಣಕಿ ಗಿಣಕಿ ನೋಡಲೇನು ಕಿಡಿಕ್ಯಾಗ, ಬಾಗಿಲ ಸುಳಿಕ್ಯಾಗ. ಬಂದ
ಸುದ್ದಿ ಮಾತಾಡ್ತಾರ ಊರಾಗ ಬನದಾಗ ಸುದ್ದಿ ಮಾತಾಡ್ತಾರ ಊರೊಳಗ. ಯಾರ ಹೋಗ್ತವ ಪಾಶೇಕಾನ.
ಏ
ಏನೋ ಬಾಗಿಲ್ಬೇಕಾಯ್ತು.
ಹಾ, ನಾನು ಗಚ್ಚವಾಗಿ ನಿಂತ
ಊರಾಗ ಸಂಸ್ಥೆ ಬಂದಿತ್ತು ನನಗ. ಸಂಗ್ಯಾ ಸುದ್ದಿ ಮಾತಾಡ್ತಾರ ಊರಾಗ, ಸಂಸ್ಥೆ ಬಂದಿತ್ತು ನನಗ. ಸಂಗ್ಯಾನ್ ಕಡದ ಹೋಗ್ತೇನ ಪಾಶಕ.
ಸ್ವರ್ಗ ಸಾರಾಪುರ ಊರ್ಗಳಕ ಹಾಲ
ಪುರ ಊರ್ ಕಡಕ ಸಿದ್ದನ ಬೆಳಕ
ನಮಸ್ಕಾರ ಹೌದು ಹೇಳೋ ಬೇಕಾರಿ, ನಾ ಆದ್ರೆ ಬೇಡ ತೆಗ್ಸ್ತೇನು, ನೀ ಆದ್ರೆ ಗೈಚವಾಗಿ ನಿಲ್ಬೇಕಾಯ್ತು.
ಹಾ ಹಾ ಏನು ಇರಪ್ಪಣ್ಣ, ನಾರ ಗಚ್ಚಿ ಹೋಗಿ ನಿಂತಿದ್ದ ನೋಡು.
ಹಾ ಹೇಳೋ ಬೇಕಾರಿ, ನಾನು ಹೇಳೋ ಬೇಕಾರಿ, ನೀ ಆದ್ರೆ ಗೈಚವಾಗಿ ನಿಂತ್ರ ನಾ ಆದ್ರೆ ಬೇಡ ತೆಗ್ಸ್ತೇನು.
ಹಾ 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 ಏನು ಇರಪ್ಪಣ್ಣ, ನಿನ್ನ ಹೇಳಿಕೆ ಪ್ರಕಾರ ನಾರ ಗಚ್ಚಿ ಹೋಗಿ ನಿಂತಿದ್ದ ನೋಡು. ಏ ಸಣ್ಣ ಬಿಟ್ಟು
ಹೇಳ ಪಟ್ಟಿಗಳನ್ನೇ ಒಳಗೆ ಒಳ್ಳೆ ಮಾತಿನ ಬಾಳ ತೆಗ್ತೀನ ಅಥವಾ ವಾದ್ಯ ಬಾಗಲ ಮುರಿತೀನ?
ಏನು ಸಂಘ ಘಾತವಾಯ್ತಲ್ಲ ಸಂಘ, ಹೇಳ್ತೇನೆ ಕೇಳು. ಆ ಹಾ ಆ ಅಯ್ಯೋ ಸಂಘ
ಏನು ಇರಪ್ಪಣ್ಣ ಕುಚ್ಚು ಕುಚ್ಚು ನಡೈತ್ಯ.
ಮಾಡಲ್ಯಂಗೋ,
ಹಾ ಏನು ಇರಪ್ಪಣ್ಣ
ಅಯ್ಯೋ ಸಂಘ ಮಾಡಲೆಂಗ
ಇರಪ್ಪಣ್ಣ,
ಬಾಗಿಲ ದೋರೆಗೆ ಇರ ಬಂದಾನು,
ಏನು ಇರಪ್ಪಣ್ಣ ಗಚ್ಚುವಾಗಿ ಅಂತ ನೋಡು.
ಅಯ್ಯೋ ಸಂಗ ಮಾಡಲ್ಯಂಗೋ, ಅಯ್ಯೋ ಸಂಗ ಆ ಮಾಡಲ್ಯಂಗ, ಬಾಗಿಲದೊರಗ ಹಿರಿಯ ಬಂದಾನ,
ಈರ ಬಂದಾನ ಹೊರಗ ಕೈಯ
ಬಾಳ
ಏನೋ ಇರಪ್ಪಣ್ಣ, ಆ ಕುಚ್ಚು ಕುಚ್ಚು
ಹಿಡದಾನು ಸೂಳೆ.
ಹಿರಿಯ ಬಂದಾನ ಹೊರಗ ಕೈಯ ಹಿಡದಾನ ಸೂಲೆ.
ಯಾರು ನಮ್ಮ ಮುಂದೆ ಹಿಡಿದ್ರ ಕರ್ನ ಏನು ಇರಪ್ಪಣ್ಣ, ಯಾರು ಗಚ್ಚು
6 3 9 ಬಾಗಿಲದವರೆಗ ಬಂದು ನಿಂತ.
6 3 9 ಬಾಗಿಲ್ದೋಳು ಬಂದ ನಿಂತ.
ಅಯ್ಯೋ ಸಂಗ ಮಾಡಲಂಗೋ, ಅಯ್ಯೋ ಸಂಗ ಹಾ ಮಾಡಲೆಂಗ ಬಾಗಿಲ ದೊರಗ ಇರ ಬಂದಾನು.
ಅಯ್ಯೋ ಸಂಗ ಮಾಡಲ್ಯಂಗೋ, ಅಯ್ಯೋ ಸಂಗ ಆ ಮಾಡಲ್ಯಂಗ, ಬಾಗಿಲದೊರಗ ಹಿರಿಯ ಬಂದಾನ.
ಓ ಸಂಗ, ನನ್ನ ಗಂಡ ಈರ ಬಂದು ಆ ಧೋರ ಬಗಿಲಲ್ಲಿ ಒಂದೇ ಸುವನ ಓಡಾಡ್ತಿರುವನು.
ಹೇಳೋ ಬೇಕಾರಿ,
ಕೂಡಿದ ಗೆಳೆತನ ನಡೆಯಲಿಲ್ಲ ಬಹಳ ದಿನ. ಬೇಕಾದ ಮಾತಿಗೆ ಸಂಘ ಬೆಂಕಿ ಹಚ್ಚಲಿ. ನೋಡು ಸಂಘ, ನೀನು ಬಂದ ಸಿಕ್ಕಿನಂತ ಹೇಳಿ ನೀನು ಅಂಜಲಿಕ್ಕೆ ಹೋಗಬೇಡ. ನಿನ್ನ ಪಾರ ಮಾಡೋ ಭಾರ ಸಂಘ ನನ್ನ ಕೊಡುವುದು ಧೈರ್ಯವಾಗಿ ಕೊಡುವಂತ ನಾವು.
ಗಂಗಾವತಾರ ಹಚ್ಚಗಳ.
ಏನೋ ಬೇಕಾರಿ, ಒಳಗ ಏನು ಸಪ್ಪಳ ಕೆಲ ಐತಿ, ನಾದ್ರ ಬಾಲ ತಗ್ಸ್ತೇನೋ, ನೀ ಆದ್ರ ಆ ಸಂಜೆ ಕಡ್ದು ಜಗ್ಗಿ ಮೇಲೆ ಕಟ್ಟುವಂತ ಓ ಬ್ಯಾಗಾರಿ.
ಹಾ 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 ಏನೋ ಇರಪ್ಪಣ್ಣ, ನಿನ್ನ ಹೇಳಿಕೆ ಪ್ರಕಾರ ಆ ಸಂಜ್ಞಾನ್ ರುಂಡ ಕಡ್ದ ನಮ್ಮೂರ್ ಅಕ್ಷಿ ಬಾಯ ಕತ್ತ ನೋಡೋ ಇರಪ್ಪಣ್ಣ.
ಹಾ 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 ಏನು ಬ್ಯಾಗಾರಿ
ಹಾ
ಹೇಳ ಗಂಗಾ ಮತ್ತಾರ ಹತ್ಕಳ.
ಇಲ್ಲ ಬ್ಯಾಗಾರಿ ಕಡೆ ಬರುತ್ತಲ್ಲ.
ಯಾರು ಬಂದ ನೋಡು. ಹಾ ಹಾ ಹಾ
ನಾದ್ರ ಬಾಲ ತೆಗಿಸ್ತೇನು, ಆ ಸಂಜೆ ತೆಗೆದ ಹೇಳಿದ್ರೆ ಮ್ಯಾಲ ಕಟ್ಟಬೇಕಾಯ್ತು ಲೋ ಬ್ಯಾಗಾರಿ.
ಏನೋ ಇರಪ್ಪಣ್ಣ, ನಿನ್ನ ಹೇಳಿಕೆ ಪ್ರಕಾರ ನಾನು ಗಚ್ಚಿ ನಿಂತಿದ್ದನು.
ಹಾ ಏನು?
ಆ ಸಂಜ್ಞಾನ್ ರುಂಡ ಕಡ್ದ ನಮ್ಮ ಈ ಹಾಲಿನ ಮರಕಾರ ಕಟ್ತ ನೋಡೋ ಇರಪ್ಪಣ್ಣ.
ಹಾ ಏನು ಬ್ಯಾಗಾರಿ, ಯಾರು ಏನು ಮಾಡೋಕ್ಕಾಗೋದಿಲ್ಲ.
ಹಾ ಹಾ ಹಾ
ನೀ ಚೆಂಡು ತೆಗೆದ ಕೆಳಗಾದ್ರೂ ಇರ್ಬೇಕು ನೋಡೋ ಬ್ಯಾಗಾರಿ.
ಏನೋ ಇರಪ್ಪಣ್ಣ, ನಿನ್ನ ಹೇಳಿಕೆ ಪ್ರಕಾರ ಆದ್ರ ಆ ಮಗನ ರುಂಡ ಕಡ್ದ ಇಲ್ಲಿ ಯಾರು ಹೋಗ್ತೀರಿ ನೋಡು.
ಹಾ ಹಾ ಇಲ್ಲ ಬ್ಯಾಗಾರಿ, ಇದ್ರೆ ಇರ್ಲಿ, ನೀ ಯಾರ ಕಡಿಯುವಂತ ನಾವು.
ಹಾ ಏನೋ ಇರಪ್ಪಣ್ಣ, ನಾನು ಗಚ್ಚಿ ನೋಡು.
ಏನೇ ಗಂಗಾ, ಏನೇ ಗಂಗಾ, ನಾವಾದ್ರ ಉಂಡದ ಹೇಳ್ತಾನ, ಭಾಳ ದಿನ ನಡೀಲಿಲ್ಲ. ಏನೇ ಗಂಗಾ, ಈರ್ಯ ಬಂದು ಹೊರಗಾದ್ರ ಕುಗ್ಯಾಡದಾರು. ಗಂಗಾ ಇದಕ್ಕೆ ಬಂದು ಹೆಂಗೆ ಮಾಡ್ದ?
ಏನು ಸಂಘ?
ಹಾ.
ಸಂಘ ನೀನೇನು ಅಂಜಲಿಕ್ಕೆ ಹೋಗ್ಬೇಡ, ಮತ್ತಾರ ಹೇಳ್ತಾನೆ ಕೇಳು.
ಏನೋ ಬ್ಯಾಗಾರಿ,
ಆ ಅಂಜ ಬ್ಯಾಡ ಸಂಘ ನೀನಾ ಹಂಚಿಕಿ ತೆಗೆದನ್ನ ಇಡು ಸುಮ್ಮನ ಕೆಲ ಸಂಘ ನೀನ.
ಹಾ ಏನೋ ಇರಪ್ಪಣ್ಣ, ಒಳಗೆ ಏನು ಕುಸು ಕುಸು ಐತೋ.
ಅಂಜಬ್ಯಾಡೋ ಸಂಗ ನೀನ ಅಂಜಿಕೆ ಅಗದಿಡ ಇರೋ ಸುಮ್ಮನ.
ಏ ಗಚ್ಚಿನ ಬಚ್ಚಲಲ್ಲಿ ಮುಚ್ಚಿ ಇಡತೇನೋ ನಾನ,
ಏನೋ ಇರಪ್ಪಣ್ಣ.
ನಿನ್ನ ಬತ್ತಲದಲ್ಲಿ ಮುಚ್ಚಿ ಇಡತೇನು ನಿನ್ನ,
ಏನೋ ಬ್ಯಾಗಾರಿ,
ಹಾ
ಚಾಪಿಯ ಸುರುಳಾಗೆ ಸುತ್ತಿ ಇಡತೇನೋ ನಾನ.
ಏನೋ ಇರಪ್ಪಣ್ಣ, ನಾನು ಗಚ್ಚಿ ಹೋಗಿದ್ದೀನಿ ನೋಡು.
ಚಾಪಿಯ ಸುರುಳ್ಯಾಗ ಸುತ್ತಿ ಇಡತೇನು ನಿನ್ನ.
ಏ ಅಂಜ ಬ್ಯಾಡ ಸಂಘ ನೀನಾ ಹಂಚಿಕಿ ತೆಗೆದನ್ನ ಇಡು ಸುಮ್ಮನ ಕೆಲ ಸಂಘ ನೀನ.
ಅಂಜಬ್ಯಾಡೋ ಸಂಗ ನೀನ ಅಂಜಿಕೆ ಅಗದಿಡ ಇರೋ ಸುಮ್ಮನ.
ಹೋ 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 ಸಂಘ ನೋಡು ಸಂಘ, ನೀನೇನು ಅಂಜಲಿಕ್ಕೆ ಹೋಗಬೇಡ. ಗಚ್ಚಿನ ಬಚ್ಚದಲ್ಲಿ ಮುಚ್ಚಾದ್ರುಡುವೆನು, ಚಾಪಿಯ ಸುರುಳಲ್ಲಿ ಸುತ್ತಾದ್ರುಡುವೆನು. ಸಂಘ ಇದು ಅಲ್ಲದೆ ಕಾಳಗತ್ತಲದಲ್ಲಿ ಸಂಘ ನಿನ್ನ ಪಾರ ಮಾಡೋ ಭಾರ ನನ್ನ ಕೊಟ್ಟಿರುವುದು, ಧೈರ್ಯವಾಗಿ ಕೊಡುವಂತರಾಗಿರಿ.
ಏನೋ ಬ್ಯಾಗಾರಿ, ಆ ಅಲ್ಲಿ ಚಾಪಿ ಬಾಸಲ್ ಮನೆ ಕೊಡ್ತಾ ಏನು ಕಪ್ಪಿ ವಯಸ್ಸ ಹುಡ್ಯಾರೋ ಬ್ಯಾಗಾರಿ.
ಹಾ ಹಾ ಏನೋ ಇರಪ್ಪಣ್ಣ, ಅವ ಬಸಲ ಮೊರ್ಯಾರ ಕುಂಡ್ಲೆ ಏನ ಹೊರಗಾರ ಕುಂಡ್ಲೆ ಆ ಮಗನ್ ರುಂಡ ತೆಗದ ನಮ್ಮ ಅಕ್ಷಿ ಬಾಯ್ಲಾರ ಕಟ್ಟು ನೋಡೋ ಇರಪ್ಪಣ್ಣ.
ಹಾ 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 ಏನೋ ಬ್ಯಾಗಾರಿ, ಇದು ಅಲ್ಲದ ಚಾಪಿ ಸುಳ್ಳ ಸುತ್ತಕೊಂಡಾಕ ಏನು ಹಳ್ಳಿ ವಯಸ್ಸ ಹುಟ್ಟಿದಾರೋ ಬ್ಯಾಗಾರಿ.
ಹಾ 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 ಏನೋ ಇರಪ್ಪಣ್ಣ, ಚಾಪಿ ಏನೋ ಹುಟ್ಟಿದಾನ ಅವನಾರ ಹೊಟ್ಟೆ ನಮ್ ಕರ್ದ ನಮ್ಮ ಸಾರಾಪುರ ಹಾಲು ಗಿಡಕಾರ ಕಟ್ಟ ನೋಡೋ ಇರಪ್ಪಣ್ಣ.
ಹಾ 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 ಏನೋ ಬ್ಯಾಗಾರಿ, ನಿನ್ನ ಕೈಲಿ ಆಗುದಿಲ್ಲ.
ಹಾ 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 ಹಾ
ಏನೋ ಬ್ಯಾಗಾರಿ, ನಾದ್ರ ಬಲ ನೀ ಅದ್ರ ಕೈ ಇರ್ಬೇಕು ಬ್ಯಾಗಾರಿ.
ಏನೋ ಇರಪ್ಪಣ್ಣ, ನಾರ ಗಜ್ಜಿ ಒಯ್ದಿದ್ದ ನೀ ಯಾರ ಬಲ ತರಿಸ್ಬೇಕಾಯ್ತು ನೋಡು.
ಹಾ ಏನೇ ಪಟ್ಟಿಗೆ ಒಳಗಿದ್ರೆ ಹೊರಗಾರ ಬರ್ಬೇಕಾಯ್ತಲ್ಲ. ಒಳ್ಳೆ ಮಾತು ಬಾಳ ತೆಗ್ತೀನ ಅಥವಾ ವಾದ್ದು ಮುರಿಯೈತಿನ?
ಏನು ಪ್ರಾಣೇಶ್ವರ, ಮನೆಯಲ್ಲಿ ಕಡ್ದಿ ಬಿಲ್ ನೋಡ್ರಿ.
ಹಾ ಹಾ ಏನೇ ಕಾಯ್ತೆ ಮಣ್ಣಿನ ವ್ಯಾಪಾರಕ್ಕೆ ಹೋಗುವಾಗ ಒಂದು ಬುರ್ದರ್ ತಂದು ಹಿಡಿದನು.
ಹಾ ಹಾ
ನೀ ಕಡಿ ಕಡಿ ಕೊಳ್ಳ ಜಮೀನಿ ಆದ್ರೆ ಹತ್ಬೇಕಾಯ್ತಲ್ಲ ಪಟ್ಟಿಗಳಲ್ಲಿ.
ಹಾ. ಏನು ಪ್ರಿಯ, ನೀವು ವ್ಯಾಪಾರಕ್ಕೆ ಹೋಗುತ್ತ ಮುಂದೆ ಕಡ್ಡಿ ಭುಜ ಎಲ್ಲ ತಂದಿಟ್ಟಿದ್ರಿ.
ಹಾ ಹಾ ಹಾ
ಆ ನಿಮ್ಮ ತಮ್ಮ ವಿರಪಕ್ಷಿ ಬಸವಂತ ಬೀಡಿ ಸೇದಿ ಆಗ್ಯಾರು ಮಾಡಿದರ ಪ್ರಿಯ.
ಹಾ ಹಾ
ನೀವು ಕಡದಿ ಕೊಟ್ರೆ ನಾನು ಬಾಗ್ಲ ತೆಗೆದು ದೀಪವನ್ನು ಹಚ್ತಾ ಇದ್ದೀನಿ ನೋಡ್ರಿ.
ಹಾ ಏನ ಬಂಡಿಗಂಜಿ ನನ್ನ ತಮ್ಮಗಳೆಲ್ಲ ಹಂಗೇನು ಬಿಡಿಸೋದವ್ರಲ್ಲ, ಕಡ್ಡಿ ನಾಶ ಮಾಡೋರಲ್ಲ.
ಹಾ ಹೌದು ಪ್ರಿಯಾ. ಹಾ
ನೀ ಸೋಮನ ಸಾಲ ಬಾಲ ತೆಗಿತೀನ ಅಥವಾ ವಾದ್ಯ ಬಾಗಲ ಮುರಿಯೈತೀನ?
ಹಾ. ನೋಡು ಪ್ರಿಯಾ, ನಾನು ಬಾಗ್ಲ ತೆಗೆದು ದೀಪವನ್ನು ಹಚ್ತಾ ಇದ್ದೀನಿ.
ಹಾ ಹಾ ಹಾ
ಪ್ರಾಣೇಶ್ವರ ಸರದು ಸೈಡ್ ನಿಲ್ಲುವಂತರ ಬಾಗ್ಲ ತೆಗೆದಿನಿ, ದಾಟಿ ಹೋಗುವಂತರಾಗಿರಿ.
ಏನೋ ಬೆಗಾರಿ ನನ್ನ ಕಡೆ ಆದಂಗಾಗಿರ.
ಹಾ ಹಾ
ಏನೋ ಬೆಗಾರಿ ನೀ ಯಾರು ಬಿಟ್ಟಕ್ಕ?
ಹಾ ಏನೋ ಇರಪ್ಪಣ್ಣ, ನಿನ್ನ ಕಡೆ ಹಾದಂಗ ಹಾದ್ರ ನನ್ನ ಕಡೆ ಹಾದಿರ ಆ ಮಗನ ರುಂಡ ನಮ್ಮ ಚೀಟಿ ಬಂಡು ಅಕ್ಷಿ ಬಾಲಿ ಕಟ್ಟಿ ನೋಡು ಇರಪ್ಪಣ್ಣ.
ಹಾ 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 ಏನೋ ಬೆಗಾರಿ ಇದ್ರೆ ಇರ್ಲಿ, ಆ ಮಗ ಹಾಳಾಗಿ ಹೋದ.
ಹಾ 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 ಹಾ
ಏನೋ ಬೆಗಾರಿ ನಾವು ಊರಾಗ ಮೋತಿ ತೋರಿಸಬೇಕಾದ್ರೆ ಮಾಡಿದ.
ಹಾ ಹಾ ಹಾ
ಏನೋ ಬೆಗಾರಿ ಇದು ಅಲ್ಲ, ನಿನ್ನ ಪಗಾರ ಎಷ್ಟಾಯ್ತಿ ಹೇಳ್ಬೇಕಾಯ್ತು.
ಏನೋ ಇರಪ್ಪಣ್ಣ, ನನ್ನ ಪಗಾರ ಕೊಟ್ರ ನಾರ ಹೋತ ನೋಡು.
ಹಾ ಹಾ ಏನೋ ಬೆಗಾರಿ ನಿನ್ನ ಪಗಾರ ಕೊಟ್ಟಿದನು, ಹೊಟ್ಟದ ನೇರ ಹೋಗ್ಬೇಕಾಯ್ತು.
ಹಾ ಹಾ ಏನೋ ಇರಪ್ಪಣ್ಣ, ನನ್ನ ಪಗಾರ ನನ್ ಕೊಟ್ಟಂಗಾತು, ನೀನ್ ಕೊಡ್ಲಿಲ್ಲ ಇತ್ತು.
ಏನೋ ಬೆಗಾರಿ ನನ್ನ ಹಸ್ತದಲ್ಲಿ ಕೊಡ್ಬೇಡ, ಕೆಳಗಾದ ಇಟ್ಟಾಗ ದಾಟ್ಬೇಕಾಯ್ತು. ಏನೇ ಪಟ್ಟಿಗ್ರ ಹಣ್ಣೆ ಏನೇ ಏನೇ ಗಂಜಿ ಈ ಪೌಡ ಬಂದು ಯಾರು ಇರ್ಬೋದು?
ಹಾ ಏನು ಪ್ರಾಣೇಶ್ವರ, ಹೇಳ್ತಾನೆ ಕೇಳುವಂತರ ಇರಿ.
ಹಾ ಏನೇ ಬಂಡು ಗಂಜಿ ಏನು ಬರುತ್ತೆ ಬಗಳೋದ್ರಿಗಾಗ
ಆ ಅಂಗಳ ಕಾಕಿನೇ ಗೋಧಿ, ಅಂಗಳ ಕಾಕಿನೇ ಕಡಲೆ, ಗೌಡರೇ ದನ ಬಂದ, ಗೌಡರ ದನ ಬಂದ, ಬಂದ ಹಾಕ್ಯವ್ರಿ ಬಾಯಿ ಆನೈ.
ಅಂಗಳ ಕಾಕಿನ ಗೋಧಿ ಅಂಗಳ ಕಾಕಿನ ಕಡಲಿ, ಗೌಡಾರಾಧನ ಬಂದ
ಪ್ರಿಯಾ ಹೇಳ್ತೇನೆ ಕೇಳು.
ಸಾಸುತ್ತ ಸಾಸುತ್ತ
ಗೌಡಾರಾಧನ ಬಂದ ಬಂದ ಹಾಕ್ಯವು ಬಾಯಿನ ಆನ.
ಏ ಧಡಿದೋ ತರ ಪಾವಡ, ದಡಿದೋ ತರ ಪಾವಡೆ, ಗೌಡರ ಹುಡಗಂದ ದನಕಾಯ ಹುಡಗರದ ಕಸದ ಚೆಲ್ಲಿನೋ ಪ್ರಿಯ ನಾಯ್ ಆ ನಾಯ್.
ದಡಿದೋ ತರ ಪಾವಡ ದಡಿದೋ ತರ ಪಾವಡ, ಗೌಡರ ಹುಡಗಂದ ತನ ಕಾಯುವ ಹುಡಗಂದ ಸಕಲ ಇಟ್ಟೇನು ಪ್ರಿಯನ. ಆ
ಓ ಹೋ ಹೋ, ನೋಡು ಪ್ರಿಯ, ಅಂಗಳದಲ್ಲಿ ಗೋಧಿಯರು ಹಾಕಿದ್ದೇನೆ, ಕಡ್ಲೆರು ಹಾಕಿದ್ದೇನೆ.
ಹಾ ಹಾ ಹಾ
ಗೌಡರ ದನ ಬಂದು ಬಾಯಿ ಹಾಕಿದ ಪ್ರಿಯ, ಗೌಡರ ಹುಡುಗನ ಪೌಡವನ್ನು ಕಸದು
ಹಾ ಹಾ ಹೇಳೇ ಬಂಡಿಗಾಗಿ ಈ ಲಗಡಿ ಎಲ್ಲ ನನಗೆ ಹೇಳಬೇಡ. ಆ ಜಾನದ ಪೌಡ ಬಂದ ಯಾರ್ದಾರು ವಿಚಾರ ಮಾಡ್ತಾನೋ ನೀ ಅದ್ರ ಇಲ್ಲ ಇರ್ಬೇಕಾಯ್ತೋಡ.
ಪ್ರಿಯಾ ವಿಚಾರ ಮಾಡುವಂತರಾಗಿರಿ.
ಏನೋ ಮಾಡೋಣ ನಾ ಮಾಡೋಣ, ಒಳಗಿದ್ರೆ ಹೊರಗಾನ ಬರ್ಬೇಕಾಯ್ತು.
ಯಾಕ್ರಿ ವೀರಪ್ಪನ ಬಂದೇವ್ರಲ್ಲ ಅಣ್ಣ?
ಏನೋ ಮಾಡೋಣ, ಈ ಜಾನದ ಪೌಡ ಬಂದ್ ಯಾರು ಇರ್ಬೋದು ಹೇಳ್ಬೇಕಾಯ್ತು.
ಹಾ ಹಾ ನೋಡ್ತಾನಲ್ರಿ ಅಣ್ಣ.
ಹಾ
ಈ ಪೌಡ ಬಂದ ಮೇಲ್ಮನಿ ಸಂಜ್ಞಾಂದ ಐತಿ, ಬರೋಬರ ಐತೆ.
ಹಾ ಹಾ
ಆದ್ರೆ ಹೇಳ್ತಾನೋ ಅವನ್ನ ಏಕ್ ಮಾರ್ ತೊಂಡಾಗ್ತೈತಿ, ಹೇಳೋದು ಬಿಡ್ತಾನೋ ನಾನು ತಗೋತಾ.
ಹಾ ಹಾ
ಇದಕ್ಕಿದ್ದಂಗೆ ಹೇಳೋದಕ್ಕೇನು ಹೋಗ್ತೈತಿ?
ಹಾ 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 ಏನೋ ಬಿಡೋಣ, ಈ ಪಾಡ ಬಂದ ನಿಜವಾಗ ಇರ್ತೇನೋ ಬಿಡೋಣ.
ಏನ್ರಿ ಈರಪ್ಪಣ, ಈ ಪಾಡ ಬಂದ ಮೇಲ್ಮನಿ ಸಂಜ್ಞಾಂದ ಐತಿ ನೋಡ್ರಿ. ಹಾ ಹಾ ಏ ಅಣ್ಣ ನಿಜವಾಗ ಐತಿ ನೋಡದ.
ಏನೋ ಬಿಡೋಣ, ಮೇಲ್ ಮನುಷ್ಯಂಗೆ ಅಂತ ತೋರ್ತೈತಿ ನೋಡು.
ಹಾ
ಏನೋ ಬಿಡೋಣ, ನೀ ಯಾತ್ರ ಬೇಡ ಹೇಳ್ತಿ.
ಹಾ ಏ ಅಣ್ಣ ವಾರದಾಗ 2 ಕಿಪ್ಪೆ ಬರ್ತೈತಿ ನನ್ನ ಮನೆಗೆ ಬಟ್ಟಿಗೆ, ಅದು
ಹಾ ಏನೋ ಬಿಡೋಣ, ಯಾತಕಾದ್ರೂ ಬರೈತಿ.
ಬಟ್ಟಿಗೆ ಬಟ್ಟಿಗೆ.
ಏನೋ ಬಿಡೋಣ, ಇದ್ರೆ ಇರ್ಲಿ, ನನ್ನ ಕೆಲಸ ನೋಡ್ತೇನೋ, ನೀ ಅದ್ರ ಹಿಂದಾರ ಸರಿಬೇಕಾಯ್ತಲೋ ಬಿಡೋಣ.
ಹಾ ಹಾ ಸರ್ದು ಸರ್ದು ಅಣ್ಣ.
ಏನೋ ಪಟ್ಟಿಗೆ ಅಂಡೆ ಈ ಜಾರದ ಪೌಡ ಬಂದ್ ಮೇಲ್ಮಣಿ ಸಂಖ್ಯೆ ತೋರ್ತೈತಿ ನೋಡ.
ಹಾ ಏನು ಪ್ರಿಯ?
ಹಾ ಏನೇ ಪಡಿಗ್ರಂಡೆ, ನೀ ಮೇಲ್ಮಣಿ ಸಂಖ್ಯೆ ಪೌಡ ಮನ್ಯಾಗ ಇಟ್ಕೊಂಡ್ ನನಗ ತಪ್ಪು ಬಗಳ್ತೀನ ಪಡಿಗ್ರಂಡೆ.
ಹಾ ಏನು ಪ್ರಿಯ, ಹೇಳ್ತೇನೆ ಕೇಳುವಂತಾರ್ರಿ.
ಹಾ ಹಾ ಏನೇ ಪಡಿಗ್ರಂಡೆ ಚಂದಾಗಿ
ಹಾ, ನನಗೇನೇನು ಗೊರತಿಲ್ಲೋ ಯಾವ ಮತ್ತಿನ ಕೂನಾನ,
ನನಗೇನೇನ ಗುರತಿಲ್ಲ ಯಾವ ಮಾತಿನ ಕೂನ.
ಸುಳ್ಳ ಅಪರುವ ಹೊರಸಬೇಡ್ರಿ ಬಂದು ಬಳಗದೊಳಗೆ ನಾ.
ಸುಳ್ಳ ಅಪವಾದ ಸುಳ್ಳ ಬರುವ ವರ್ತ ಬ್ಯಾಡ್ರಿ ಬಂದು ಬಳಗದೊಳಗಾನ.
ನೀವ ಕಣ್ಣಿಲಿ ನೋಡಿ ಕೈಯಲ್ಲಿ ಹಿಡಿದು ಆಡ್ಬೇಕ್ರಿ ಇಂಥ ಮಾತಾನ.
ನೀವು ಕಣ್ಣಿಲ್ ನೋಡಿ ಕೈಯಾಗಿಡದ ಆಡ್ಬೇಕ ಇಂಥ ಮಾತಾನ.
ಈ ಜನದಾಗ ಅಪವನ ಮಾಡಬೇಡರಿ ನನ್ನಾನ.
ಜನದಾಗ ಈ ಜನದಾಗ ಅಪಮಾನ ಮಾಡಬೇಡರಿ.
ಹೋ ಹೋ, ನೋಡು ಪ್ರಿಯ, ಪ್ರಿಯ ನನ್ನ ಕಣ್ಣಲ್ಲಿ ನೋಡಿ ಕೈಯಲ್ಲಿ ಹಿಡಿದು ಆಡಬೇಕ್ರಿ ಇಂಥ ಮಾತ.
ಹಾ ಹಾ ಹಾ
ಪ್ರಿಯ ನನ್ನನ್ನು ಕಡಿದು ಹೊಡೆದು ಬಡಿದು ಹಾಕಿದರೆ ಪ್ರಿಯ ಏನಂತೂ ಹೇಳಲಿ.
ಹಾ ಹಾ
ಈ ಮಾತಿನ ಕೂನವೇ ಪ್ರಿಯ ನನ್ನ ಎಲ್ಲೆಷ್ಟು ಗುರ್ತವಿಲ್ಲ ನೋಡು.
ಹಾ ಹೇಳ ಪಡಿಗ್ರಂಡೆ.
ಮಾಡಿದೆ ಕಾಂತ ನಾನು ಮಾಡಿದ ಅಪರಾಧವೇನೋ ಪ್ರಿಯನಾ ಆ ಆ ನಾ.
ಪ್ರಿಯನಾ
ಪ್ರಿಯ ಹೇಳ್ತೀನಿ ಕೇಳುವಂತರಾಗಿರಿ.
ಅಯ್ಯೋ ನಾ ಮಾಡಿದ ಪ್ರಿಯನ ಮಾಡಿದ ಅಪರಾಧವೇನೋ ಪ್ರಿಯನ.
ಇರಪಕ್ಷಿ ಬಸವಂತನ ಕರೆದು ಕೇಳರಿ ನೀವ.
ವಿರೂಪಾಕ್ಷಿ ಬಸವಂತನ ಕರದ ಕೇಳರಿ ನೀವ.
ಪ್ರಿಯಾ ಹೇಳ್ತೀನಿ ಕೇಳ್ರಿ. ಇರಪಕ್ಷಿ ಬಸವಂತನ ಕರೆದು ಕೇಳರಿ ನೀವ.
ಪಾಕೆ ಬಸವಂತನ ಕರದ ಕೇಳರಿ ನೀವ.
ಅಯ್ಯೋ ನಾ ಮಾಡಿದ ಪ್ರಿಯೇ ನಾ ಮಾಡಿದ ಅಪರಾಧವೇನೋ ಪ್ರಿಯನಾ ಆ ಆ ನಾ.
ಅಯ್ಯೋ ನಾ ಮಾಡಿದ ಪ್ರಿಯಾನ ಮಾಡಿದ ಅಪರಾಧವೇನೋ ಪ್ರಿಯನ.
ಓ ನೋಡು ಪ್ರಿಯ, ಈ ಮಾತಿನ ಕುಣುವೆ ಪ್ರಿಯ ನನಗೆ ಎಷ್ಟು ಗುರುತವಿಲ್ಲ.
ಹಾ ಹಾ
ಆದರೆ ಆ ನಿಮ್ಮ ತಮ್ಮ ವಿರೂಪಾಕ್ಷಿ ಬಸವತನ ಕರೆದು ನೀವಾದ್ರೆ ಈ ಮಾತನ್ನು ವಿಚಾರ ಮಾಡುವಂತರಾಗಿರಿ.
ಹಾ ಏನೇ ಬಂಡು ಗಂಗಿ, ನಾ ಅದ್ರ ಅಷ್ಟೇ ವಿಚಾರ ಮಾಡ್ತಾನೋ, ನೀ ಅದ್ರಲ್ಲಿ ಇರ್ಬೇಕಾಯ್ತಲೋ.
ಹಾ ಹಾಗೆ ಒಳ್ಳೆದು ಪ್ರಿಯ.
ಏನೋ ತಮ್ಮೋರ ಒಳಗಿದ್ರೆ ಹೊರಗಾರ ಬರ್ಬೇಕಾಯ್ತಲೋ.
ಏನು ಎಣ್ಣ ನಮ್ಮನ್ನ ಕರೆಸಿದ ಕಾರಣ ಏನ?
ಏನೋ ಅಣ್ಣ ನಮ್ಮನ್ನ ಕರ್ಸಿದ ಕಾರಣ ಏನೋ ಅಣ್ಣ.
ಓ ತಮ್ಮ ಗೆಳೆಯರ ಅದಿರೇನೋ ಮನೆಯೊಳಗ ಕರಿತೇನೋ ನಿಮ್ಮನ್ನ ಲಘು ಬರು ಹೊಂಟ ಬೇಗ. ಕರಿತೇನೋ ನಿಮ್ಮನ್ನ ಲಘು ಬರು ಹೊಂಟ ಬೇಗ. ಕರಿತೇನೋ ನಿಮ್ಮನ್ನ ಲಘು ಬರು ಹೊಂಟ ಬೇಗ. ಎಳೆವತ್ತಿಗಾದಿರಂತ ಕುಸ್ತಿ ಮೇಸೆನೋ ನಿಮ್ಮನ್ನ.
ಎಳೆ ಒತ್ತಿಗಾದಿರಂತ ಕುಟ್ಟಿ ಮೇಸೆನು ನಿಮ್ಮನ. ಮನಿ ಒಳಗ ಕರಿತೇನೋ ನಿಮ್ಮನ್ನ, ನಾನೇ ನಿಮ್ಮನ್ನ ಲಘು ಬರೋ ಹೊಂಟ ಬೇಗ. ಗರಡಿ ಮನಿ ತಾಲೀಮ ಯಾತಕ ಬೇಕು ನಿಮಗ? ಗರಡಿ ಮನಿ ತಾಲೀಮ ಯಾತಕ ಬೇಕು ನಿಮಗ? ಕರಿತೇನೋ ನಿಮ್ಮನ್ನ ಹೊಂಟ ಬರೋ ಲಘು ಬೇಗ. ಬಾ ಬಾರೋ ತಮಗೋರ ಅದಿರೇನೋ ಮನಿಯೊಳಗ, ಕರಿತೇನೋ ನಿಮ್ಮನ್ನ ಲಘು ಬರೋ ಹೊಂಟ ಬೇಗ.
ಹೇಳ್ರ ತಮ್ಮೋಡ್ರ, ನಿಮ್ಗ ಹೇಳ್ರ ತಮ್ಮೋಡ್ರ, ನಿಮ್ಗಾದ್ರೆ ಏನ್ ಹೇಳಿ ಏನ್.
ಹಾ. ಹಾ.